ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಭಾರತದಲ್ಲಿ ನಡೆಯೋ ಅತಿ ದೊಡ್ಡ ಉತ್ಸವ ಅಂತಂದ್ರೆ ಅದು ಕುಂಭಮೇಳ. ಜಗತ್ತಿನಲ್ಲೇ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರೋ ಧಾರ್ಮಿಕ ಹಾಗೆ ಸಾಂಸ್ಕೃತಿಕ ಮೇಳ ಕೂಡ ಹೌದು. ಆಶ್ಚರ್ಯಕರ ವಿಷಯ ಏನಂತಂದ್ರೆ ಈ ಮಹಾ ಉತ್ಸವ ಬಾಹ್ಯಾಕಾಶದಿಂದಲೂ ಗೋಚರಿಸುತ್ತೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಕುಂಭಮೇಳ ನಡೆಯುತ್ತೆ. ಇನ್ನು ಕುಂಭಮೇಳ ಅಂದ ತಕ್ಷಣ ನಾಲ್ಕು ಸ್ಥಳಗಳಲ್ಲಿ ಮಾತ್ರ ನಡೆಯೋದು. ಆ ಸ್ಥಳಗಳು ಯಾವ್ದ್ಯಾವ್ದು ಅಂದ್ರೆ Prayag Raj, ಹರಿದ್ವಾರ, ಉಜ್ಜೈನ್ ಹಾಗೆ ನಾಸಿಕ್. ಆದ್ರೆ ಈ ವರ್ಷ ನಡೀತಾ ಇರೋದು ಪ್ರಯಾಜ್ರಾಜ್ನಲ್ಲಿ. Hindu ಪುರಾಣ ಹಾಗೆ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿರೋ ಹಾಗೆ ಕುಂಭಮೇಳದಲ್ಲಿ ದೇವರು ಭೂಮಿಗೆ ಇಳಿದು ಭಕ್ತರನ್ನ ಆಶೀರ್ವದಿಸೋ ಸಮಯವೇ ಈ ಕುಂಭಮೇಳ ಅನ್ನೋದಾಗಿ ನಂಬಿಕೆ ಇಟ್ಕೊಳ್ಳಲಾಗಿದೆ. ಇಲ್ಲಿ ಕುಂಭಮೇಳದ ಇತಿಹಾಸ ಅಂತ ನೋಡೋದಾದ್ರೆ, ಗುಪ್ತರ ಆಡಳಿತದ ಸಮಯದಲ್ಲಿ ರಾಜರು ಹಾಗೆ ಆಡಳಿತಗಾರರು ಈ ಮೇಳವನ್ನ ಬೆಂಬಲಿಸಿ ಪವಿತ್ರ ನದಿಗಳ ಉದ್ದಕ್ಕೂ ದೇವಾಲಯಗಳು ಮತ್ತು ಸ್ನಾನಘಟ್ಟಗಳನ್ನ ನಿರ್ಮಿಸಿದಾಗ ಈ ಕುಂಭಮೇಳ ಹೆಚ್ಚಿನ ಜನಸಮೂಹವನ್ನ ಆಕರ್ಷಿಸೋದಕ್ಕೆ ಶುರು ಮಾಡಿತು. ಹನ್ನೆರಡನೇ ಶತಮಾನದಿಂದ ಕುಂಭಮೇಳ ರಾಜ ಮನೆತನದ ಪ್ರೋತ್ಸಾಹದೊಂದಿಗೆ ಒಂದು ಕಾರ್ಯಕ್ರಮವಾಯಿತು. ಭಾರತದ ವಿವಿಧ ಭಾಗಗಳ ರಾಜರು ಹಾಗೆ ಆಡಳಿತಗಾರರು ಉತ್ಸವದಲ್ಲಿ ಭಾಗಿಯಾಗಿ ಸಂಪತ್ತನ್ನ ಅರ್ಪಣೆ ಮಾಡುವುದಕ್ಕೆ ಶುರು ಮಾಡಿದ್ರು. ಹಾಗೆ ಆಚರಣೆಗಳನ್ನ ಮಾಡ್ತಾ ಹೋದ್ರು. ಇದು ಕಾರ್ಯಕ್ರಮದ ವೈಭವವನ್ನ ಇನ್ನಷ್ಟು ಜಾಸ್ತಿ ಮಾಡ್ತು. ಹಾಗೆ ಈ ಮೊಘಲ್ ಚಕ್ರವರ್ತಿಗಳು ಕೂಡ ವಿಶೇಷವಾಗಿ ಚಕ್ರವರ್ತಿ ಅಕ್ಬರ್ ಆಳ್ವಿಕೆಯಲ್ಲಿ ಕುಂಭಮೇಳಕ್ಕೆ ಗೌರವವನ್ನ ತೋರಿಸಿದ್ರು. ಈ ಉತ್ಸವಕ್ಕಾಗಿ ಭೂಮಿ ಮತ್ತು ಸಂಪನ್ಮೂಲಗಳನ್ನ ಕೂಡ ಕೊಡ್ತಾ ಹೋದ್ರು. ಕುಂಭಮೇಳ ಅಂದ ತಕ್ಷಣ ಕೇವಲ ಒಂದು ರೀತಿಯ ಕುಂಭಮೇಳ ನಡೆಯೋದಿಲ್ಲ. ಭಾರತದಲ್ಲಿ ನಾಲ್ಕು ವಿಧದ ಕುಂಭಮೇಳಗಳು ನಡೆಯುತ್ತೆ. ಅದರಲ್ಲಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂಥದ್ದನ್ನ ಕುಂಭಮೇಳ ಅಂತ ಕರೀತಾರೆ. ಇನ್ನು ಆರು ವರ್ಷಗಳಿಗೊಂದ್ಸಲ ನಡೆಯೋ ಕುಂಭಮೇಳವನ್ನ ಅರ್ಧ ಕುಂಭಮೇಳ ಅಂತ ಕರೀತಾರೆ. ಇನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಮೇಳವನ್ನ ಪೂರ್ಣ ಕುಂಭಮೇಳ ಅಂತ ಕರೀತಾರೆ. ಹಾಗೆ ನೂರ ನಲವತ್ನಾಲ್ಕು ವರ್ಷಗಳಿಗೊಂದ್ಸಲ ನಡೆಯೋ ಮೇಳವನ್ನ Maha Kumbh mela ಅಂತ ಕರೀತಾರೆ. ಈ ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ನಡೀತಾ ಇದೆ. ಲಕ್ಷಾಂತರ ಭಕ್ತರಿಗೆ ಆತಿಥ್ಯ ವಹಿಸೋದಕ್ಕೆ Prayag Raj ನಗರ ರೆಡಿ ಆಗ್ತಾ ಇದೆ. ಇದರಿಂದ ಸಾಧುಗಳು, ಕಲ್ಪವಾಸಿಗಳು, ಯಾತ್ರಿಕರು ಹಾಗೆ ಸ್ಥಳೀಯ ನಿವಾಸಿಗಳಲ್ಲಿ ಉತ್ಸಾಹ ಅಂತೂ ಡಬಲ್ ಆಗ್ಬಿಟ್ಟಿದೆ. ಅಂದ್ಹಾಗೆ ಗ್ರಹಮಂಡಲ ನಕ್ಷತ್ರಗಳ ಅಪರೂಪದ ಖಗೋಳ ಕೌತುಕದಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ಜರುಗ್ತಾ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರೋದು ಮತ್ತೊಂದು ವಿಶೇಷತೆ. ನಾನು ಆಗ್ಲೇ ಹೇಳ್ದ ಹಾಗೆ ನಾಲ್ಕು ರೀತಿಯ ಕುಂಭಮೇಳ ಅಂತ. ಅದರಲ್ಲಿ ಕುಂಭಮೇಳ ಅಂತ ಬಂದಾಗ ಇದು ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತ ಮೇಳ. ನಾಲ್ಕು ಸ್ಥಳಗಳ ನಡುವೆ ಇದು ಸುತ್ತುತ್ತಾ ಇರುತ್ತೆ. ಅವು ಹರಿದ್ವಾರ, Prayag Raj, ಉಜ್ಜೈನ್ ಹಾಗೆ ನಾಸಿಕ್. ಕುಂಭಮೇಳದಲ್ಲಿ ಲಕ್ಷಾಂತರ ಭಕ್ತರು, ಸಾಧು ಸಂತರು ಭಾಗಿಯಾಗಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ತಮ್ಮ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ ಅನ್ನೋ ನಂಬಿಕೆ ಇದೆ. ಈ ಕುಂಭಮೇಳದ ಸ್ಥಳ ಹಾಗೆ ಪವಿತ್ರ ನದಿಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹರಿದ್ವಾರ, ಉತ್ತರಾಖಂಡ್ನಲ್ಲಿ ಗಂಗಾ ನದಿಯ ದಡದಲ್ಲಿದೆ. ಇನ್ನು ಉಜ್ಜೈನ್ ಇದು ಮಧ್ಯಪ್ರದೇಶದ ಶಿಪ್ರಾ ನದಿ ದಡದಲ್ಲಿದೆ. ನಾಸಿಕ್ನಲ್ಲಿ ಮಹಾರಾಷ್ಟ್ರದ ಗೋದಾವರಿ ನದಿ ದಡದಲ್ಲಿದೆ. ಇನ್ನು Prayag Raj ಉತ್ತರ ಪ್ರದೇಶ ಗಂಗಾ, ಯಮುನಾ ಮತ್ತು ಅದೃಶ್ಯದ ಸರಸ್ವತಿ ನದಿಯನ್ನ ಒಳಗೊಂಡ Triveni Sangam ವನ್ನ ಹೊಂದಿದೆ. ಇನ್ನು ಅರ್ಧ ಕುಂಭಮೇಳದ ಬಗ್ಗೆ ಹೇಳೋದಾದ್ರೆ, ಈ ಅರ್ಧ ಕುಂಭಮೇಳ ಪ್ರತಿ ಆರು ವರ್ಷಗಳಿಗೊಂದ್ಸಲ Prayag Raj ಮತ್ತೆ ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತೆ. ಅರ್ಧ ಕುಂಭಮೇಳದ ಘಟನೆಯ ಮುಖ್ಯ ಮಹತ್ವ ಏನಂತಂದ್ರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದು. ಇನ್ನು ಪೂರ್ಣ ಕುಂಭಮೇಳ ಅಂದ್ರೆ ಇದು ಪ್ರತಿ ಹನ್ನೆರಡು ವರ್ಷಗಳಿಗೊಂದ್ಸಲ ನಡೆಯೋ ಪ್ರಕ್ರಿಯೆ. ಇದು ಪ್ರಯಾಗ್ರಾಜ್ನ Triveni Sangam ದಲ್ಲಿ ನಡೆಯುತ್ತೆ. ನಕ್ಷತ್ರ ಗ್ರಹಮಂಡಲದ ಮಂಗಳಕರ ಸಂಯೋಜನೆಯ ಲೆಕ್ಕಾಚಾರದ ಆಧಾರದಲ್ಲಿ ಪೂರ್ಣ ಕುಂಭಮೇಳದ ದಿನಾಂಕವನ್ನ ಫಿಕ್ಸ್ ಮಾಡ್ತಾರೆ. ಇನ್ನು ಮಹಾ ಕುಂಭಮೇಳದ ಬಗ್ಗೆ ಹೇಳೋದಾದ್ರೆ, ಈ ಹನ್ನೆರಡು ಪೂರ್ಣ ಕುಂಭಮೇಳದ ಆಚರಣೆಯ ನಂತರ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಈ Maha Kumbh mela ನಡೆಯುತ್ತೆ. ಈಗಾಗಲೇ ಹನ್ನೆರಡು ಪೂರ್ಣ ಕುಂಭಮೇಳ ನಡೆದಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಅತಿ ಅಪರೂಪದ ಮಹಾಕುಂಭ ಮೇಳಕ್ಕೆ ಸಾಕ್ಷಿಯಾಗಿದ್ದು, ಈ ಕುಂಭಮೇಳದಲ್ಲಿ ಪವಿತ್ರ ಸ್ನಾನಕ್ಕೆ ಭಕ್ತರು ಹೆಚ್ಚಿನ ಮಹತ್ವವನ್ನ ಕೊಡ್ತಾರೆ. ಪ್ರಯಾಗ್ರಾಜ್ನಲ್ಲಿ ನಲವತ್ನಾಲ್ಕಕ್ಕೂ ಅಧಿಕ ದಿನಗಳ ಕಾಲ Maha Kumbh mela ನಡೆಯುತ್ತೆ. ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿ ದಿನ ಇದು ಶುರುವಾಗುತ್ತೆ. ಫೆಬ್ರವರಿ ಇಪ್ಪತ್ತಾರರ ಮಹಾಶಿವರಾತ್ರಿಯಂದು ಮುಗಿಯುತ್ತೆ. ಈ ವೇಳೆ ಕೋಟ್ಯಾಂತರ ಭಕ್ತರು Triveni Sangam ದಲ್ಲಿ ಭಾಗಿಯಾಗಿ ಪವಿತ್ರ ಸ್ನಾನದಲ್ಲಿ ಭಾಗಿಯಾಗ್ತಾರೆ. ಗಂಗಾ, ಯಮುನಾ ಹಾಗೂ ಅದೃಶ್ಯವಾಗಿ ಹರಿತಾ ಇದ್ದಾಳೆ ಅನ್ನೋ ಸರಸ್ವತಿ ನದಿಯ ಸಂಗಮವೇ Triveni Sangam. ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪಗಳೆಲ್ಲ ತೊಳೆದು ಹೋಗಿ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದ್ಸಲ ಬರೋ ಗ್ರಹಗಳ ಸಂಯೋಜನೆ ಎಂದೇ ಈ ಮಹಾಕುಂಭ ಮೇಳ ನಡೀತಾ ಇದೆ. ಅಂದ್ರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಗ್ರಹಗಳು ಆಕಾಶದಲ್ಲಿ ಪರಸ್ಪರ ಹತ್ತಿರದಲ್ಲಿ ಕಾಣಿಸ್ಕೊಂಡಾಗ ಗ್ರಹಗಳ ಸಂಯೋಗ ಸಂಭವಿಸುತ್ತೆ. ಅಂದಹಾಗೆ ಈ ಗ್ರಹಗಳ ಸಂಯೋಜನೆ ಸಮುದ್ರ ಮಂಥನದ ದಂತಕಥೆಗೆ ಸಂಬಂಧಪಟ್ಟಿದ್ದು. ಸಮುದ್ರ ಮಂಥನ Hindu ಪುರಾಣದ ಅತಿ ಮುಖ್ಯ ಘಟನೆ ಅಂತ ಹೇಳ್ಬೋದು. ದೇವತೆಗಳು ಹಾಗೆ ರಾಕ್ಷಸರ ನಡುವೆ ಅಮರತ್ವದ ಅಮೃತಕ್ಕಾಗಿ ಯುದ್ಧ ನಡೆಯುತ್ತೆ ಅಂತ ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ದೇವಲೋಕದ ರಾಜ ಇಂದ್ರನ ಮಗನಾದ ಜಯಂತ ಅಮೃತ ತುಂಬಿದ ಪಾತ್ರೆಯನ್ನ ತೆಗೆದುಕೊಂಡು ಹೋದಾಗ ಅಮೃತವನ್ನ ರಕ್ಷಣೆ ಮಾಡೋದಕ್ಕೆ ಹಾಗೆ ಜಯಂತನಿಗೆ ಬೆಂಬಲವಾಗಿ ನಿಲ್ಲೋದಕ್ಕೆ ನಾಲ್ಕು ದೇವರುಗಳಿಗೆ ವಿಭಿನ್ನ ಕರ್ತವ್ಯಗಳನ್ನ ವಹಿಸಲಾಯ್ತಂತೆ. ಸೂರ್ಯನಿಗೆ ಪಾತ್ರೆಯನ್ನ ಹಿಡಿದಿಡೋದಕ್ಕೆ ಕೇಳಲಾಯ್ತು. ಚಂದ್ರನಿಗೆ ಅಮೃತವು ಹೊರಗಡೆ ಹೋಗದಂತೆ ನೋಡಿಕೊಳ್ಳೋ ಕೆಲಸವನ್ನ ವಹಿಸಲಾಯ್ತು. ಗುರುವಿಗೆ ಅಂದ್ರೆ ಬೃಹಸ್ಪತಿಗೆ ಜಯಂತನನ್ನ ಅಸುರರಿಂದ ರಕ್ಷಿಸೋ ಜವಾಬ್ದಾರಿಯನ್ನ ಕೊಡಲಾಯಿತು. ಹಾಗೆ ಅಂತಿಮವಾಗಿ ಈ ಸಂಘರ್ಷದಲ್ಲಿ ಅಂದ್ರೆ ಈ ಯುದ್ಧದಲ್ಲಿ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಶನಿಗೆ ಜವಾಬ್ದಾರಿ ಕೊಡಲಾಯಿತು. ದೇವತೆಗಳು ಮೊದಲು ಅಮೃತದ ಮಡಿಕೆಯನ್ನ ಹರಿದ್ವಾರಕ್ಕೆ ತಂದ್ರು ಅಂತ ಪುರಾಣ ಹೇಳುತ್ತೆ. ಹರಿದ್ವಾರದ ನಂತರ ಪ್ರಯಾಗ್ರಾಜ್ಗೆ ತರಲಾಯಿತು. ಆ ಸಮಯದಲ್ಲಿ ದೇವತೆಗಳಿಗೆ ಪ್ರಯಾಗದಲ್ಲಿ ಪರಿಸ್ಥಿತಿ ಎಷ್ಟು ಪ್ರತಿಕೂಲ ಆಗಿತ್ತಂತಂದ್ರೆ ಅಸುರರು ಅಮೃತ ಕಲಶವನ್ನ ವಶಪಡಿಸಿಕೊಳ್ಳೋದು ಖಚಿತವಾಗಿತ್ತು. ಹೀಗಾಗಿ ಸೂರ್ಯ, ಚಂದ್ರ, ಶನಿ ಮತ್ತು ಗುರುಗಳು ಮಡಕೆಯನ್ನ ರಕ್ಷಣೆ ಮಾಡೋದಕ್ಕೆ ಒಟ್ಟಿಗೆ ಹೋಗ್ತಾರೆ.
ಆ ಕ್ಷಣದಲ್ಲಿ ನಕ್ಷತ್ರದ ಅಪರೂಪದ ಆಕಾಶ ಸ್ಥಾನೀಕರಣವೂ ಕೂಡ ಉಂಟಾಯಿತು. ಅದೇ ಸಮಯದಲ್ಲಿ ಸನಕ, ಸನಂದನ, ಸನಾತನ ಮತ್ತು ಸನತ್ ಕುಮಾರ ಸೇರಿದ ಹಾಗೆ ನಾಲ್ವರು ಋಷಿಗಳು ಪ್ರಯಾಗದಲ್ಲಿ ಬಿಡಾರ ಹೂಡೋದಕ್ಕೆ ನಿರ್ಧಾರ ಮಾಡ್ತಾರಂತೆ. ಇಂದು ನಾವು Kumbh ಅಂತ ಕರೆಯೋ ಇದೇ ಪರಿಕಲ್ಪನೆಯ ಆರಂಭ ಶುರುವಾಯಿತು ಅಲ್ಲಿಂದ. ಈಗ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಎಲ್ಲ ನಾಲ್ಕು ಗ್ರಹಗಳ ಸ್ಥಾನೀಕರಣ ಒಂದೇ ಸಾಲಲ್ಲಿ ಬರುತ್ತೆ. ಜನವರಿ ಇಪ್ಪತ್ತೊಂಬತ್ತರ ಅಮಾವಾಸ್ಯೆಗೂ ಮೂರು ಗಂಟೆಗಳ ಮೊದಲು ಮುಖ್ಯವಾಗಿ ಪುಷ್ಯ ನಕ್ಷತ್ರ ನಾಲ್ಕು ಗ್ರಹಗಳೊಂದಿಗೆ ಒಂದೇ ಸಾಲಿನಲ್ಲಿ ಬರುತ್ತೆ. ಹೀಗಾಗಿ ಈ ಹಿಂದೆ ನಡೆದ ಎಲ್ಲಾ ಮಹಾಕುಂಭಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯೋ Maha Kumbh mela ಅತ್ಯಂತ ಮಂಗಳಕರವಾದದ್ದು ಅಂತಾನೂ ಕರೀತಾರೆ.